ನಮಸ್ಕಾರ ಎಲ್ರಿಗೂ. ಇವತ್ತು ನಮ್ಮ ಮನೆಯಲ್ಲಿ ತೋಗರಿಬೇಳೆಯ ಪಪ್ಪು ಮಾಡಿದ್ವಿ. ಸೊ ನಿಮಗೆಲ್ಲ ತಿಳಿಸೋಣ ರೆಸಿಪಿ ಅಂತ ಹೇಳಿ ಈ ವಿಡಿಯೋ ಮಾಡ್ತಿದ್ದೀನಿ. ಮೊದಲಿಗೆ ನನಗಿಲ್ಲಿ 2 ಟೊಮ್ಯಾಟೊ ಮತ್ತು 3 ಗ್ರೀನ್ ಚಿಲ್ಲಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಮತ್ತು ತೂರ್ dal ತೋಗರಿಬೇಳೆ ಚೆನ್ನಾಗಿ ವಾಶ್ ಮಾಡಿಕೊಂಡು ಈಗ ಕುಕ್ಕರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ 1/4 kg use ಮಾಡ್ತಿರೋದು. ನಿಮಗೆ ಎಷ್ಟು ಬೇಕು ಕ್ವಾಂಟಿಟಿ ಅಷ್ಟು ತೊಗರಿಬೇಳೆನ ವಾಶ್ ಮಾಡಿ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ 2 ಟೊಮ್ಯಾಟೊ ಮತ್ತು 3 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಕ್ವಾಂಟಿಟಿ ನಿಮಗೆ ಎಷ್ಟು ಬೇಕು ಅಷ್ಟು ನೀವು ಇನ್ಕ್ರೀಸ್ ಮಾಡ್ಕೋಬೋದು. ಇಲ್ಲಿ 2 ಟೊಮ್ಯಾಟೊ ಮತ್ತು 3 ಮೆಣಸಿನ್ಕಾಯಿ ಯೂಸ್ ಮಾಡಿರೋದು. ಮತ್ತು ನೀರು ಹಾಕ್ತಾಯಿದ್ದೀನಿ. ಇದೆಲ್ಲ ಇಂಗ್ರೀಡಿಯೆಂಟ್ಸು ಮುಳುಗೋಷ್ಟು ನೀರು ಹಾಕಬೇಕು. ಮತ್ತು ಸ್ವಲ್ಪ ಅರಿಶಿನ, ಟರ್ಮರಿಕ್, ಚಿಲ್ಲಿ ಪೌಡರ್. ಈಗ ಚೆನ್ನಾಗಿ ಒಂದು ಮಿಕ್ಸ್ ಮಾಡಬೇಕು. ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 3 ವಿಸಲ್ಸ್ ಕೂಗಿಸ್ಕೋಬೇಕು. 3 ವಿಸಲ್ಸ್ ನಂತರ ನಾನಿಲ್ಲಿ ಲಿಡ್ ಓಪನ್ ಮಾಡಿ ಎಲ್ಲ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ಎಲ್ಲ 3 ವಿಸಲ್ಸ್ ಅಂತ ಹೇಳಿದ್ರೆ ಬೇಳೆನೂ ಎಲ್ಲ ಬೆಂದಿರುತ್ತೆ, ಟೊಮ್ಯಾಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿರುತ್ತೆ, ಎಲ್ಲ ಸಾಫ್ಟ್ ಆಗಿರುತ್ತೆ. ಸೊ ಈಸಿಯಾಗಿ ಎಲ್ಲ ಸ್ಮ್ಯಾಶ್ ಮಾಡ್ಕೋಬೋದು. ಸ್ವಲ್ಪ ಅಷ್ಟೊಂದು ಪ್ರೆಷರ್ ಹಾಕದೆ ಸುಮ್ಮನೆ ಹಾಗೆ ಇದು ಮಾಡ್ತಾಯಿದ್ರೂ ಆಗಿಬಿಡುತ್ತೆ, ಇನ್ನೂ ಸ್ವಲ್ಪ ಸಾಫ್ಟ್ ಆಗುತ್ತೆ, ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. ಈಗ ನಾನಿಲ್ಲಿ ಕಡಾಯಿಗೆ ಆಯಿಲ್ ಹಾಕಿದ್ದೀನಿ. ಎಣ್ಣೆ ಬಿಸಿಯಾದ ನಂತರ ಸಾಸಿವೆ, ಮಸ್ಟರ್ಡ್, ಜೀರಾ, ಸ್ವಲ್ಪ ಚಿಟಪಟ ಆದಮೇಲೆ ಅಸಫೋಟಿಡ, ಇಂಗು. ಈಗ 1 by 1 ingredients add ಮಾಡ್ಕೋತೀನಿ. ಕ್ರಶ್ಡ್ ಗಾರ್ಲಿಕ್, ಕರಿ ಲೀವ್ಸ್ ಮತ್ತು ಒಂದು 4 ರೆಡ್ ಚಿಲ್ಲಿ. ಈಗ ಒಗ್ಗರಣೆ ಆಗಿದೆ, ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ಟರ್ ಮಾಡ್ತಾ ಇರಬೇಕು. ಸಾಧ್ಯವಾದರೆ ಈ ರೀತಿ ಮಾಡ್ಕೊಳ್ಳಿ ಗಾರ್ಲಿಕ್ಗೆ, ಬೆಳ್ಳುಳ್ಳಿಗೆ. ಸಾಧ್ಯವಾದರೆ ಬೆಳ್ಳುಳ್ಳಿನೂ ಸ್ಕಿಪ್ ಮಾಡ್ಕೋಬೋದು, ಮತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಸ್ಕಿಪ್ ಮಾಡ್ಕೋಬೋದು. ಈಗ ಟ್ಯಾಮ್ರಿನ್ ವಾಟರ್, ಹುಣಸೆ ಹಣ್ಣಿನ ರಸ. ಈಗ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೋಬೇಕು.
ಘಮ ತುಂಬ ಚೆನ್ನಾಗಿ ಬರ್ತಾ ಇದೆ ನಮ್ಮನೇಲಿ. ಈಗ ಏನು ಕುಕ್ಕರಲ್ಲಿ dal ಬಾಯ್ಲ್ ಆಗಿತ್ತಲ್ಲ, ಫುಲ್ ದಾಲೆಲ್ಲ ಇದರಲ್ಲಿ ಆ್ಯಡ್ ಮಾಡಿ ಒಂದು ಚೆನ್ನಾಗಿ ಒಂದು ಮಿಕ್ಸ್ ಮಾಡಬೇಕು. ಯಾರಿಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಉಪಯೋಗಿಸಲ್ಲ, ನೀವು ಒಂದು ಸ್ವಲ್ಪ ಇದು ಜಾಗ್ರಿ ಬೆಲ್ಲ ಆ್ಯಡ್ ಮಾಡ್ಬೋದು. ಈಗ ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಎಷ್ಟು ರುಚಿಗೆ ಬೇಕು ಅಷ್ಟು ಉಪ್ಪನ್ನು ಆ್ಯಡ್ ಮಾಡಿ. Next chilli powder. Chilli powder ಅಷ್ಟೇ ಆಪ್ಷನಲ್ ಅದು. ನಮ್ಗೆ ಇನ್ನೊಂದು ಸ್ವಲ್ಪ ನೋಡೋದಕ್ಕೆ ಖಾರ ಸ್ವಲ್ಪ ಬೇಕು ಅಂತ ಹೇಳಿ ಆ್ಯಡ್ ಮಾಡಿದ್ದೀವಿ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಬೆಲ್ಲ ಉಪಯೋಗಿಸಿ, ಈರುಳ್ಳಿ ಬೆಳ್ಳುಳ್ಳಿ ಬೇಡ ಅಂತ ಹೇಳೋರು ಬೆಲ್ಲ ಯೂಸ್ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ಚಪಾತಿಗೆ, ದೋಸೆಗೆ, ಬಿಸಿ ಅನ್ನಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ಮನೇಲಂತೂ ತುಂಬಾ ಚೆನ್ನಾಗಿ ಯಮ್ಮಿ ಆಗಿತ್ತು. ಲಾಸ್ಟಲ್ಲಿ ಗಾರ್ನಿಷಿಂಗ್ಗೆ ಅಂತ ಕೊರಿಯಾಂಡರ್ ಲೀವ್ಸ್. ಇದೇ ರೀತಿ ಒಮ್ಮೆ ನೀವು ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಪುನಃ ಪುನಃ ನಿಮ್ಮ ಮನೇಲಿ ಮಾಡ್ತಾನೇ ಇರ್ತೀರ, ಮಕ್ಕಳಿಗೂ ಇಷ್ಟ ಆಗುತ್ತೆ. ನಮ್ಮನೇಲಿ ಈ dal ಜೊತೆಗೆ ನಾವು ಕಡಲೆ ಹುಸ್ಲಿ ಮಾಡ್ಕೊಂಡಿದ್ವಿ, ತುಂಬಾ ಚೆನ್ನಾಗಿತ್ತು. ಅದಕ್ಕೋಸ್ಕರ ನಿಮಗೂ ಶೇರ್ ಮಾಡ್ತಾಯಿದ್ದೀನಿ.
ಕಡಲೆ ಹುಸ್ಲಿನೂ ಸಹ ಈರುಳ್ಳಿ ಬೆಳ್ಳುಳ್ಳಿ ಏನೂ ಉಪಯೋಗಿಸದೆ ಮಾಡಿರೋದು, ಅದು ಸಹ ಶೇರ್ ಮಾಡಿದ್ದೀನಿ, ಬೇಕಾದರೆ ನೋಡಿ. ವಿಡಿಯೋ ನೋಡಿ ಇಷ್ಟ ಆದರೆ ಕಮೆಂಟ್ ಮಾಡಿ, ಇಷ್ಟ ಆಗೇ ಆಗುತ್ತೆ. ಮತ್ತು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ.
ನಿಮಗೂ ಇದೆಲ್ಲ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ. ನಮ್ಮನೇಲಿ ಇದು ಮುದ್ದೆಗೆ ಅಂತ ಮಾಡಿದ್ವಿ. ಮುದ್ದೆ ಸಾರು ಎಲ್ಲದಕ್ಕೂ ಚೆನ್ನಾಗಿರುತ್ತೆ. Thank you for watching.